ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ಕುಂಬಳಕಾಯಿಯಿಂದ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕಾಯಿ, ಹುಚ್ಚೆಳ್ಳು. ಇದಿಷ್ಟಿದ್ರೆ ಸಾಕು. ಫಸ್ಟು ಮೆಣಸಿನ್ಕಾಯಿ, ಹುಚ್ಚೆಳ್ಳನ್ನ ಹುರಿದಿಟ್ಕೊಂಡಿರಬೇಕು. ಕುಂಬಳಕಾಯಿ ತಿನ್ನೋದ್ರಿಂದ ಎಷ್ಟು ಲಾಭ ಇದೆ ಅದು ಗೊತ್ತಾ? ಕುಂಬಳಕಾಯಿ ಫೈಬರ್ ತುಂಬ ಜಾಸ್ತಿ ಕೊಡುತ್ತೆ. ಕುಂಬಳಕಾಯಲ್ಲಿ ಫೈಬರ್ ತುಂಬ ಜಾಸ್ತಿನೂ ಇರುತ್ತೆ, ಜೀರ್ಣಕ್ರಿಯೆಗೂ ಚೆನ್ನಾಗಿರುತ್ತೆ, ತೂಕನೂ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಸೂಪರ್ ಫುಡ್ ಅಂತ ಹೇಳ್ತಾರೆ. ನಂಬ್ತೀರಾ? ನಂಬಲೇಬೇಕು. ಕಣ್ಗಳ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದರಲ್ಲಿ ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಕಣ್ಣಿಗೂ ತುಂಬ ಹೆಲ್ದಿಯಾಗಿ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ. ಚರ್ಮಕ್ಕೂ ಕೂಡ ಒಳ್ಳೆ ಗ್ಲೋ ಕೊಡುತ್ತೆ. ನಾನಿವತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡ್ತೀನಿ ಅಂತ ನೀವೇ ನೋಡಿ. ಒಂದು ಮೊದಲಿಗೆ ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಅದಾದ ಮೇಲೆ ಕುಂಬಳಕಾಯಿನ ಆ್ಯಡ್ ಮಾಡ್ಕೊಬೇಕು. ಈ ಸೈಡ್ ಕುಂಬಳಕಾಯಿ ಬೇಯಬೇಕಾದ್ರೆ ಹುರಿದಿಟ್ಕೊಂಡಿರೋ ಮೆಣಸಿನ್ಕಾಯಿ ಮತ್ತು ಹುಚ್ಚೆಳ್ಳನ್ನ ಚೆನ್ನಾಗಿ ರುಬ್ಕೋಬೇಕು. ಅದನ್ನು ನುಣ್ಣಗೆ ರುಬ್ಬೋ ಅವಶ್ಯಕತೆ ಇರಲ್ಲ, ತರಿ ತರಿಯಾಗಿ ರುಬ್ಕೋಬೇಕು. ಹುಚ್ಚೆಳ್ಳು ಮತ್ತು ಕುಂಬಳಕಾಯಿ ಎರಡೂ ಕಾಂಬಿನೇಷನಿಂದ ವೆಯ್ಟ್ ಲಾಸ್ಗೆ ಸೂಪರ್ ಫುಡ್ ಅಂತ ಹೇಳ್ಬೋದು. ಶುಗರ್ ಕಂಟ್ರೋಲ್ಗೂ ಹೆಲ್ಪ್ ಮಾಡುತ್ತೆ. ಕುಂಬಳಕಾಯಿ ಸ್ವಲ್ಪ ಬೆಂದ ನಂತರ ರುಬ್ಬಿರೋದನ್ನ ಆ್ಯಡ್ ಮಾಡ್ಕೊಬೇಕು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಒಂದೇ ಒಂದು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಉಪ್ಪನ್ನ ಕುಂಬಳಕಾಯಿ ಹಾಕಿದ್ಮೇಲೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹುಚ್ಚೆಳ್ಳಲ್ಲಿ ಹೆಲ್ದಿ ಫ್ಯಾಟ್ಸ್ ತುಂಬ ಇರುತ್ತೆ, ಎಲುಬಿಗೂ ಕೂಡ ಬಲ ಕೊಡುತ್ತೆ, ಹೃದಯ ಆರೋಗ್ಯಕ್ಕೂ ಒಳ್ಳೆಯದು ಇದು. ದೇಹಕ್ಕೆ ನ್ಯಾಚುರಲ್ ಆಗಿ ಎನರ್ಜಿ ಕೊಡುತ್ತೆ. ಕುಂಬಳಕಾಯಿಂದ ಸಾಂಬಾರು, ಪಲ್ಯ ಎಲ್ಲ ಮಾಡ್ತಾರೆ. ಕಡಿಮೆ ಎಣ್ಣೆ, ಹೆಚ್ಚು ಪೋಷಣೆ, ಮನೆ ಊಟ ಅಂದರೆ ಇದೆ ಇದೆ ಅಂತ ಹೇಳ್ಬೋದು. Thank you.